ಮಹಾಮಾಯೇ ನಾಲ್ಕು ಮಹಾಲಕ್ಷ್ಮೀ ಚ ವಿದ್ಮಹೇ ವಿಶ್ವಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ಕನ್ಯಾಕುಮಾರಿ ತನ್ನೋ ದುರ್ಗಿ ಪ್ರಚೋದಯಾತ್. ಜಗದಾಂಬಾವುಧೌ ರೇಣುಕಾಂಬಾವುಧೌ ನಾಲ್ಕು ಮಹಾಮಾಯೇ ನಾಲ್ಕು ಜಗದೀಶ್ವರೇ ಉಧೌ ಸರ್ವಮಂಗಳೇ ಉಧೌ ಉಧೌ.
అంటే ಇಟ್ಟೋನಂತೆ ಜಲ್ದಿ ಇಟ್ಟೋನೇನು ಬರೀ ಸುಮ್ಮನೆ.
ಹೇಳಿ ಸರ್.
ನಮಸ್ತೆ ಎಲ್ಲರಿಗೂ. ಶ್ರೀ ನನ್ನ ಹೆಸರು ಶಿವಪ್ರಸಾದ್, ಆರ್ ಶಿವಪ್ರಸಾದ್. ಹಾಗಾಗಿ ಎಲ್ಲ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಮ್ಮನವರು. ಹಾಗಾಗಿ ಇದು ಇಪ್ಪತ್ತಾರನೇ ವರ್ಷ ಜಾತ್ರಾ ಮಹೋತ್ಸವ. ಈ ಮೊನ್ನೆ ಏನಾಗಿದೆ ಅಂದರೆ, ಸೊ ಮಂಗಳವಾರ ಸಂಜೆ ದೇವರು ತಂದ್ವಿ, ಅಮ್ಮನ ಕಳಶ ತಂದು ಪ್ರತಿಷ್ಠಾಪನೆ ಆಗಿದೆ. ನಿನ್ನೆ ಭಾರತ ಹುಣ್ಣಿಮೆ ಆದ್ದರಿಂದ ಅಮ್ಮನವರಿಗೆ ಹೋಮ, ಅಭಿಷೇಕ, ನವಗ್ರಹ ಹೋಮ, ಗಣಪತಿ ಹೋಮ, ಹಾಗೆ ಅನ್ನದಾನನೂ ಕೂಡ ಆಗಿದೆ. ಎರಡೂವರೆ ಮೂರು ಸಾವಿರ ಜನ ಊಟ ಊಟ ಆಗಿದೆ. ಮತ್ತು ಇದು ನಾನು ಮೂರನೇ ತಲೆಮಾರು ನಡ್ಸ್ಕೊಂಡು ಬರ್ತಿರೋದು, ನಮ್ಮ ತಾತ, ನಮ್ಮ ತಂದೆ, ಆನಂತರ ನಾನು. ಹಾಗಾಗಿ ಇವತ್ತು ಸತ್ಯ ಸತ್ಯನಾರಾಯಣ ಪೂಜೆ ಇದೆ ಸಾಯಂಕಾಲ. ಮತ್ತು ನಾಳೆ ಬಂದು ಅಮ್ಮನವ್ರಿಗೆ ಉತ್ಸವ ಇದೆ. ಉತ್ಸವ ಅಂದರೆ ರಾಜಬೀದಿಗಳಲ್ಲಿ ಉತ್ಸವಗಳಿದೆ. ತದನಂತರ ಅದ ನಂತರ ಬಂದು ಅಮ್ಮನ ಉಯ್ಯಾಲೆ ಉತ್ಸವ ಶನಿವಾರ. ಹಾಗೆ ಶನಿವಾರ ಬಂದು ಉತ್ಸವ ಆದ್ದರಿಂದ ಅಮ್ಮನವರಿಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಇರುತ್ತೆ.
ಈ ದೇವಸ್ಥಾನದ ವಿಶೇಷತೆ ಏನು ಗುರುಗಳೇ?
ಅಮ್ಮನವರ ವಿಶೇಷ ಅಂತ ಏನಂದರೆ, ಸುಮಾರು ಜನ ಭಕ್ತಾದಿಗಳು ಹಲವಾರು ಸಮಸ್ಯೆಗಳಿರುತ್ತೆ, ಇದನ್ನೇ ಅಂತ ಹೇಳಲಿಕ್ಕಾಗಲ್ಲ. ಅವರವರ ಮನಸ್ಸಲ್ಲಿ ಇರುತ್ತೆ. ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳಲ್ಲ, ಮನಸ್ಸಲ್ಲೇ ಇಟ್ಕೊಂಡು ಕೇಳ್ತಾರೆ. ಆ ಕೆಲಸಗಳೆಲ್ಲ ಆಗಿದೆ. ಮೊದಲಾಗಿ ಏನಂತಂದರೆ ಮಕ್ಕಳಂತೂ ಸುಮಾರು ಜನಕ್ಕಾಗಿದೆ, ಲೆಕ್ಕವಿಲ್ಲ. ಗಂಡು ಮಕ್ಕಳಾಗ್ಬೋದು, ಹೆಣ್ಣು ಮಕ್ಕಳುಗಳಂತಾಗಿದೆ, ಮದುವೆ ಆಗಿದೆ, ಮನೆ ಕಟ್ಟೋರು ಮನೆ ಕಟ್ಕೊಂಡಿದ್ದಾರೆ ಕೇಳಿಕೊಂಡು. ಸುಮಾರು ಹೊಸ ಹೊಸ ಬದುಕರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಳಬರಿಗಿಂತ ಹಳಬರು ಇದ್ದಾರೆ, ಜೊತೆಲಿ ಹೊಸ ಹೊಸ ಭಕ್ತಾದಿಗಳು ಬರ್ತಾ ಇದ್ದಾರೆ. ದಿನೇ ದಿನೇ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಿಲ್ಲ. ಅಮ್ಮನ ಆಶೀರ್ವಾದ. ನಾವು ಶುರು ಮಾಡಿದಾಗ ಒಂದು ಐನೂರು ಜನ ಇದ್ರು, ಈಗ ಅನುದಾನಕ್ಕಾಗಲಿ ಪೂಜೆಗಾಗಲಿ ತುಂಬ ಜನ ಬರ್ತಾನೆ ಇದ್ದಾರೆ.
ಎಷ್ಟು ವರ್ಷದಿಂದ ಈ ದೇವಸ್ಥಾನ ನಡ್ಕೊ ಬರ್ ನಡ್ಸ್ಕೊ ಬರ್ತಾ ಇದ್ದೀರಾ?
ಸಹಜವಾಗಿ ಇಪ್ಪತ್ತಾರು ವರ್ಷ ನನ್ನ ಒಂದು ಅಮ್ಮನವರ ಪ್ರೇರಣೆ ಆದ್ರಿಂದ, ದೇವಿ ಅನುಗ್ರಹ ಆದ್ರಿಂದ ಇಪ್ಪತ್ತಾರು ವರ್ಷದಿಂದ ನಡೀತಾನೆ ಇದೆ. ಅದಕ್ಕೆ ಮುಂಚೆ ನಡೆದಿದೆ, ಅದನ್ನು ನಾವೇನು ಲೆಕ್ಕ ತಗೊಂಡಿಲ್ಲ. ಈಗ ಬಂದು ಇಪ್ಪತ್ತಾರು ವರ್ಷ ಸತತವಾಗಿ ಪೂಜೆಗಳು ನಡೀ ನಿರ್ವಿಘ್ನವಾಗಿ ನಡೀತಾ ಇದೆ.
ನಾಳೆ ಉತ್ಸವದಲ್ಲಿ ಏನೇನು ಪೂಜೆ ಕಾರ್ಯಗಳು ಇರ್ತವೆ?
ನಾಳೆ ನಾಳೆ ಪೂಜೆ ಉತ್ಸವದಲ್ಲಿ ಮಹಾಮಂಗಳಾರತಿ ಇರುತ್ತೆ. ಅನಂತರ ವೀರಗಾಸೆ, ವೀರಗುಣಿತ, ಹಾಗೆ ಡೊಳ್ಳು ಕುಣಿತ, ಹೀಗೆ ಹಲವಾರು ಜಾನಪದ ಕಲಾ ತಂಡಗಳು ಬರ್ತಿದ್ದಾವೆ. ಮತ್ತು ಉತ್ಸವನೂ ಇದೆ ಅಮ್ಮನವರದ್ದು. ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ನಾಳೆ ಅಮ್ಮನವರ ಉತ್ಸವ ಇದೆ. ಉತ್ಸವದಲ್ಲಿ ಮೊಹಲ್ಲಾ ನಿವಾಸಿಗಳು ಹೆಚ್ಚಿನ ಮತ್ತು ಹೊರ ರಾಜ್ಯದವರು, ಹೊರ ಹೊರ ಅವರು ಬಂದು, ಮೊಹಲ್ಲಾ ನಿವಾಸಿಗಳು ಬಂದು ಅಮ್ಮನ ಉತ್ಸವಕ್ಕೆ ಪಾಲ್ಗೊಳ್ಳಬೇಕು ಅಂತ ನಾನು ಮತ್ತೆ ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಆರ್ ಶಿವಪ್ರಸಾದ್.